Hi hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಜೊತೆ ಕಳೆದ ತಿಂಗಳು ನಾನು ಮಹಾರಾಷ್ಟ್ರ ಅಂದರೆ ಕೊಲ್ಹಾಪುರಕ್ಕೆ ಹೋಗಿದ್ದೆ. ಆ ಕೊಲ್ಹಾಪುರದಿಂದ ಏನೇನು ತೊಗೊಂಡು ಬಂದೆ ಅನ್ನೋದನ್ನು ತೋರಿಸೋದನ್ನು ಮರ್ತಿದ್ದೆ. ಹಾಗಾಗಿ ಈ ವಿಡಿಯೋದಲ್ಲಿ ಏನೇನು ಅಲ್ಲಿಂದ ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಸೊ ಹಾಗಿದ್ರೆ ಇನ್ಯಾಕೆ ತಡ, ಬನ್ನಿ ವ್ಲಾಗನ್ನು ಶುರು ಮಾಡೋಣ. ಬೆಳಗ್ಗೆನೇ ಇವತ್ತು ಹೆಲ್ದಿ ಡ್ರಿಂಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಹಾಕಿ ಮಾಡಿರುವಂಥ ಜ್ಯೂಸ್ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ತುಂಬಾ ಜಾಸ್ತಿ ಇರುತ್ತೆ, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಜೊತೆಗೆ ಏರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಈ ಜ್ಯೂಸ್ ರೆಡಿ ಮಾಡೋದಕ್ಕೆ ಎರಡು ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಶುಂಠಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಪುದೀನ, ಹಾಗೆ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಸೋಸಿ ರೆಡಿ ಮಾಡಿರುವಂಥ ಜ್ಯೂಸ್ ಇದು. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಜ್ಯೂಸಿಗೂ ಕಡಿಮೆ ಇರೋದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಡೈಜೆಷನ್ಗೂ ಕೂಡ ಹಾಗೆ ಏರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಕಾಫಿ ಟೀ ಬದಲು ಈ ರೀತಿ ಯಾವುದಾದ್ರೂ ಒಂದು ಹೆಲ್ದಿ ಡ್ರಿಂಕ್ ಕುಡಿಯೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿದು ಇವಾಗ ತಿಂಡಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಎಲ್ಲ ತರಕಾರಿಗಳನ್ನು ಹಾಕಿ ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮನೇಲಿ ಮಿಕ್ಕಿರೋವಂಥ ತರಕಾರಿಗಳನ್ನೆಲ್ಲ ಖಾಲಿ ಮಾಡಬೇಕು ಅಂತಂದರೆ ಈ ರೀತಿ ಒಂದು ಒಳ್ಳೆ ಡಿಶನ್ನು ರೆಡಿ ಮಾಡ್ಕೊಬೋದು ನಾವು. ಕ್ಯಾರೆಟ್ ಒಂದಿತ್ತು, ಆಲೂಗಡ್ಡೆ ಇತ್ತು, ಹಾಗೆ ಸ್ವಲ್ಪ ಹೀರೆಕಾಯಿ ಇತ್ತು, ಅದನ್ನೆಲ್ಲ ಹಾಕಿ ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಕೆಲವ್ರ ಮನೇಲಂತೂ ಉಪ್ಪಿಟ್ಟು ಅಂತಂದರೆ ಮೂಗು ಮುರಿತಾರೆ, ಇಷ್ಟನೇ ಆಗೋದಿಲ್ಲ ಅಂತಾರೆ. ಆದರೆ ಎಲ್ಲ ತರಕಾರಿಗಳನ್ನು ಹಾಕಿ ರುಚಿಯಾಗಿ ನಾವು ಉಪ್ಪಿಟ್ಟನ್ನು ಮಾಡಿದಾಗ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ಬೋದು. ಇನ್ನು ಉಪ್ಪಿಟ್ಟು ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು, ತುಂಬ ಬೇಗ ಡೈಜೆಸ್ಟ್ ಆಗುತ್ತೆ. ಹಾಗಾಗಿನೇ ಯಾರಾದರೂ ಪೇಷಂಟ್ಸ್ ಮನೇಲಿದ್ದರೆ ಗಟ್ಟಿಗೇನು ತಿನ್ನಬಾರ್ದು ಅನ್ನೋ ಹಾಗಿದ್ರೆ ಉಪ್ಪಿಟ್ಟು ಅಥವಾ ಗಂಜಿ ಕೊಡಿ ಅವ್ರಿಗೆ ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಉಪ್ಪಿಟ್ಟು ಉದುರುದ್ರಾಗಿದ್ದರೆ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ತೆಳುವಾಗಿದ್ದರೆ ಇಷ್ಟ ಆಗುತ್ತೆ. ನಮ್ಮನೇಲಿ ತುಂಬ ಗಟ್ಟಿಗೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ, ಮೀಡಿಯಮ್ ಆಗಿರಬೇಕು. ತುಂಬ ಗಟ್ಟಿಗಿದ್ರೂ ತಿನ್ನೋದು ತುಂಬಾ ಕಷ್ಟ ಆಗುತ್ತೆ, ಹಾಗೆ ತುಂಬ ತೆಳುವಾಗಿದ್ರೂ ಅಷ್ಟು ಇಷ್ಟ ಆಗೋದಿಲ್ಲ. ತುಂಬ ಬೇಗ ಕಡಿಮೆ ಟೈಮ್ ಇದೆ ಅಂತ ಅನ್ನುವಾಗ ಮಾಡ್ಕೊಳ್ಬೋದಾದಂಥ ಒಂದು ರೆಸಿಪಿ ಇದು.
ಕಾಮನ್ಲಿ ವಾರಕ್ಕೆ ಒಂದ್ಸಲಿ ಪ್ರತಿಯೊಬ್ಬರ ಮನೆಯಲ್ಲೂ ಮಾಡೇ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಇನ್ನು ರವೆನ ಆಲ್ಮೋಸ್ಟ್ ನಾನು ರವೆನ ಮನೆಗೆ ಒಂದೆರಡು ಕೆ ಜಿ ಮೂರು ಕೆ ಜಿ ಎಲ್ಲ ತಂದಿಟ್ಕೊಂಡ್ರೆ ಹುರ್ದು ಇಟ್ಕೊತೀನಿ ಬಾಕ್ಸ್ಗೆ ಹಾಕಿ. ಯಾಕಂದರೆ ಜಾಸ್ತಿ ದಿನ ಇಟ್ಟರೂ ಕೂಡ ಅದರಲ್ಲಿ ಹುಳ ಆಗೋದಿಲ್ಲ. ಜೊತೆಗೆ ಯಾವಾಗಾದರೂ ಎಮರ್ಜೆನ್ಸಿ ಬೆಳಗ್ಗೆ ಬೇಗನೆ ತಿಂಡಿ ಮಾಡಬೇಕು ಅಂತ ಅಂದಾಗ ಸುಲಭವಾಗತ್ತೆ. ನಾವು ರವೆ ಹುರಿತಾ ಕೂತ್ಕೊಂಡ್ರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮುಂಚೆನೇ ಹುರಿದಿಟ್ಕೊಂಡಿರ್ತೀನಿ. ಉಪ್ಪಿಟ್ಟೆಲ್ಲ ಆಲ್ಮೋಸ್ಟ್ ಇನ್ನೇನು ರೆಡಿ ಆಯಿತು. ರವೆ ಅರಳ್ಕೊಬೇಕು ಅನ್ನೋ ಟೈಮಲ್ಲಿ ಒಂದು ಸ್ಪೂನ್ ತುಪ್ಪ ಅದ್ರ ಮೇಲೆ ಹಾಕಿ ಮುಚ್ಚಿಟ್ಬಿಟ್ರೆ ತುಪ್ಪದ ಫ್ಲೇವರು ಉಪ್ಪಿಟ್ಟಿಗೆ ಪೂರ್ತಿಯಾಗಿ ಬಿಟ್ಕೊಂಡು ರುಚಿ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ. ಇಷ್ಟು ದಿನ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇತ್ತು, ಆರಾಮಾಗಿ ನಿಧಾನವಾಗಿದ್ದು ಮನೆ ಕೆಲಸಗಳನ್ನು ಮಾಡ್ಕೊತಾ ಇದ್ವಿ. ಆದರೆ ಇನ್ಮೇಲೆ ಬ್ಯಾಕ್ ಟು ರೊಟೀನ್ ಅನ್ನೋ ಹಾಗೆ ಸ್ಕೂಲ್ಗಳು ಮತ್ತೆ ಶುರು ಆಗ್ತಾ ಇದೆ. ಇನ್ನು ಮುಂದೆ ಇದ್ದೇ ಇದೆಯಲ್ವಾ, ಬೆಳಗ್ಗೆ ಬೇಗ ಏಳಬೇಕು, ತಿಂಡಿ ರೆಡಿ ಮಾಡಬೇಕು, ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲು ಕಳಿಸ್ಬೇಕು. ಎರಡು ತಿಂಗಳು ರಜಾ ಎಷ್ಟು ಬೇಗ ಕಳೆದೋಯ್ತೋ ಗೊತ್ತಾಗಲೇ ಇಲ್ಲ. ಇನ್ಮೇಲೆ ಮತ್ತದೇ ಹಳೆ ರೊಟೀನ್ಗೆ ಬರೋದಕ್ಕೆ ಸ್ವಲ್ಪ ಸಮಯ ಹಿಡಿಸುತ್ತೆ. ಅದಕ್ಕೆ ಕೆಲವೊಂದು ಪ್ರಿಪ್ರೇಷನ್ಸ್ ಅಂತೂ ನಾವು ಮಾಡಿಕೊಳ್ಳೇಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಕೆಲವೊಂದು ಪ್ರಿಪ್ರೇಷನ್ಸ್ನ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಸಮಯ ಉಳಿಸ್ಬೋದು. ಅದೇನೇನು ಅಂತ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಕೊಲ್ಹಾಪುರದಿಂದ ಏನೇನು ತೊಗೊಂಡು ಬಂದೆ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದ್ನಲ್ವ. ಅದರಲ್ಲಿ ಮೊದಲನೇದಾಗಿ ನಾವು ಭಜನಾ ಮಂಡಳಿಯವ್ರ ಜೊತೆ ಹೋಗಿದ್ದಿದ್ದರಿಂದ ನಮ್ಗೆ ಏನೇನು ಕೊಟ್ಟರು ಅನ್ನೋದನ್ನು ಫಸ್ಟು ತೋರಿಸಿ ಆಮೇಲೆ ಏನೇನು ತೊಗೊಂಡು ಬಂದೆ ಅನ್ನೋದನ್ನು ತೋರಿಸ್ತೀನಿ. ನಮಗೆ ಒಂದು ಕೊಲ್ಹಾಪುರ ಲಕ್ಷ್ಮೀ ದೇವಿಯ ಫೋಟೋ ಕೊಟ್ಟಿದ್ದಾರೆ. ಜೊತೆಗೆ ಹೋದವ್ರಿಗೆಲ್ಲರಿಗೂ ಕೂಡ ಒಂದು ಸರ್ಟಿಫಿಕೇಷನ್ ಕೊಟ್ಟಿದ್ದಾರೆ, ಸರ್ಟಿಫಿಕೇಟ್. ಯಾರ್ಯಾರು ಅವತ್ತಿನ ದಿವಸ ಅಲ್ಲಿ ಈ ಒಂದು ಭಜನಾ ಮಂಡಳಿಯವ್ರ ಜೊತೆ ಜಾಯಿನ್ ಆಗಿದ್ರೋ ಎಲ್ರಿಗೂ ಕೂಡ ಈ ಸರ್ಟಿಫಿಕೇಟ್ ಸಿಕ್ಕಿದೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಮಗೆ ಕುಂಕುಮಾರ್ಚನೆ ಮಾಡೋದಕ್ಕೆ ಸಿಕ್ತು, ಜೊತೆಗೆ ಲಕ್ಷ್ಮೀ ಸೋಬಾನೆ ಆಡೋದಕ್ಕೆ ನಮಗೆ ಚಾನ್ಸ್ ಸಿಕ್ತು. ತುಂಬಾ ಪುಣ್ಯ ಮಾಡಿದ್ವಿ ಅಂತ ಅನ್ನಿಸ್ತು. ಸ್ವತಃ ಲಕ್ಷ್ಮೀ ದೇವಿ ನೆಲೆಗೊಂಡಿರುವಂಥ ಆ ಪುಣ್ಯಕ್ಷೇತ್ರದಲ್ಲಿ ಕುಂಕುಮಾರ್ಚನೆ ಮಾಡೋದು ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಅದರ ಜೊತೆ ನಮಗೆ ದೇವಿಗೆ ಅರ್ಚನೆ ಮಾಡಿರುವಂಥ ಕುಂಕುಮ ಜೊತೆಗೆ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ಇನ್ನು ಅವತ್ತಿನ ದಿವಸ ನನ್ನ ಮಗನ ಬರ್ತಡೇ ಕೂಡ ಇತ್ತು. ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ಅನ್ನದಾನ ಮಾಡಿದ್ದಕ್ಕೋಸ್ಕರ ನನಗೆ ಒಂದು ಲಕ್ಷ್ಮೀ ಫೋಟೋ ಹಾಗೆ ಲಕ್ಷ್ಮೀ ಯಂತ್ರ ಕೂಡ ಕೊಟ್ಟಿದ್ದಾರೆ. ಅದರ ಜೊತೆ ಕುಂಕುಮ ಇದೆ. ಹಾಗೆ ನಾವು ಕುಂಕುಮಾರ್ಚನೆ ಮಾಡಿದ್ವಲ್ಲ, ಆ ಕುಂಕುಮಾರ್ಚನೆಯನ್ನು ಶ್ರೀಚಕ್ರದ ಮೇಲೆ ಮಾಡಿದ್ದು. ಆ ಶ್ರೀಚಕ್ರವನ್ನು ಕೂಡ ಗುರುಗಳೇ ಕೊಟ್ಟಿದ್ದು, ಅದು ಕೂಡ ನಮಗೆ ಸಿಕ್ಕಿದೆ. ಈ ಒಂದು ಅರ್ಚನೆ ಮಾಡಿರುವಂಥ ಶ್ರೀಚಕ್ರವನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕು, ತುಂಬಾ ಒಳ್ಳೆಯದು. ಅದಲ್ಲದೆ ನಾನು ಸ್ವಲ್ಪ ನಮ್ಮ ಫ್ರೆಂಡ್ಸು ಅವ್ರಿಗೆಲ್ಲ ಕೊಡೋದಕ್ಕೆ ಅಂತ ಲಾಡು ಪ್ರಸಾದ ತೊಗೊಂಡು ಬಂದಿದ್ದೆ. ಇನ್ನು ಅಲ್ಲಿ ದೇವಿಗೆ ಪೂಜಾ ಸಾಮಗ್ರಿಗಳನ್ನ ತೊಗೊಳ್ತೀವಲ್ವ, ಅಲ್ಲೆಲ್ರಿಗೂ ಕೂಡ ಈ ರೀತಿ ಮಾಂಗಲ್ಯವನ್ನು ಕೊಟ್ಟಿರ್ತಾರೆ, ಕರಿಮಣಿ ಸರ. ಆ ಕರಿಮಣಿ ಸರ ತುಂಬ ಜಾಸ್ತಿ ಇರುತ್ತೆ. ಅಲ್ಲೊಂದು ಇಪ್ಪತ್ತು ರೂಪಾಯಿ ಕೊಟ್ಟರೆ ಎಲ್ರಿಗೂ ಕೂಡ ಒಂದೆರಡು ಮೂರು ನಾಲ್ಕು ಹೀಗೆ ಕೊಡ್ತಾ ಇರ್ತಾರೆ. ನಾವು ಕೂಡ ಕೊಟ್ಟು ಈ ಕರಿಮಣಿ ಸರವನ್ನು ಅಲ್ಲಿ ಇಸ್ಕೊಂಡ್ವಿ. ಇನ್ನು ಅದಾದ ಮೇಲೆ ನಾನು ಅಲ್ಲಿಂದ ಏನು ತೊಗೊಂಡು ಬಂದೆ ಅಂತಂದರೆ, ಕೊಲ್ಹಾಪುರದಲ್ಲಿ ಮಸಾಲ ಪುಡಿಗಳು ತುಂಬಾ ಫೇಮಸ್ಸು. ಹಾಗಾಗಿ ಅಲ್ಲಿ ಮಸಾಲೆಗಳೇ ಸಿಗುವಂಥ ಒಂದು ಸಪ್ರೇಟ್ ಅಂಗಡಿಗಳಿಗೆ ಹೋಗಿ ಅಲ್ಲಿಂದ ಒಂದು ಮೂರು ಥರದ ಪೌಡರ್ಸ್ನ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಮೊದಲನೇದು ಕೊಲ್ಹಾಪುರಿ ಮಸಾಲ ಅಂತಲೇ ಫೇಮಸ್ ಆಗಿರುವಂಥದ್ದು. ಚಿಕನ್ಗೆ ಹಾಕ್ಬೋದು, ಬೇರೆ ತರಕಾರಿಗಳಿಗೆ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಬಿರಿಯಾನಿಗೆ ಹಾಕುವಂಥ ಮಸಾಲ ಪೌಡರ್ನ ತೊಗೊಂಡು ಬಂದೆ. ಇದು ಚಟ್ನಿ ಪುಡಿ ಇವಾಗ ತೋರಿಸ್ತಾ ಇರುವಂಥದ್ದು. ಬೆಳ್ಳುಳ್ಳಿ ಹಾಗೆ ಬಿಳಿ ಎಳ್ಳು ಇದನ್ನೆಲ್ಲ ಹಾಕಿ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ನಾವೀಗಾಗಲೇ ಟೇಸ್ಟ್ ಮಾಡಿದ್ದೀವಿ ಅದನ್ನು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಮೂರು ಮಸಾಲ ಪೌಡರ್ಗಳನ್ನ ನಾನು ಕೊಲ್ಹಾಪುರದಿಂದ ತೊಗೊಂಡು ಬಂದೆ. ನಮ್ಮದು ಪ್ರತಿದಿನ ಟೇಸ್ಟ್ ಮಾಡ್ತಾ ಇರ್ತೀವಿ, ಬೇರೆ ಕಡೆ ಹೋದಾಗ ಅಲ್ಲಿಂದು ಟೇಸ್ಟ್ ಮಾಡೋದು ತುಂಬಾ ಒಂಥರ ಡಿಫ್ರೆಂಟಾಗಿರುತ್ತೆ. ಇನ್ನು ಅದಾದಮೇಲೆ ಕೊಲ್ಹಾಪುರದಲ್ಲಿ ಕೊಲ್ಹಾಪುರಿ ಸ್ಲಿಪ್ಪರ್ಸ್ ತುಂಬಾ ಫೇಮಸ್ಸು, ಸ್ಯಾಂಡಲ್ಸು. ಅದರಲ್ಲಿ ಪುಟ್ಟ ಪುಟ್ಟು ಚಪ್ಪಲಿಗಳನ್ನು ಮಾರ್ತಾ ಇರ್ತಾರೆ. ಇದು ಏನಕ್ಕೆ ಅಂತ ನಾವಲ್ಲಿ ಕೇಳಿದ್ವಿ. ದೃಷ್ಟಿ ಆಗಬಾರ್ದು ಅಂತ ಈ ಒಂದು ಸ್ಲಿಪ್ಪರ್ಗಳನ್ನ ಮನೆ ಮುಂದೆ ಅಥವಾ ಕಾರ್ಗಳಲ್ಲಿ ಹಾಕ್ತಾರಂತೆ. ಹಾಗಾಗಿ ನಾನು ಕೂಡ ಎರಡು ತೊಗೊಂಡು ಬಂದಿದ್ದೀನಿ. ಫಿಫ್ಟಿ ರುಪೀಸ್ಗೆ ಎರಡು ಅಥವಾ ಮೂರು ಅನಿಸುತ್ತೆ. ನಾನು ಎರಡು ತೊಗೊಂಡು ಬಂದೆ, ಕಾರ್ಗೊಂದು ಹಾಗೆ ಮನೆಗೊಂದು ಹಾಕೋದಕ್ಕೆ ಅಂತ. ಅದಾದಮೇಲೆ ಚಪ್ಪಲಿಗಳನ್ನು ತೊಗೊಂಡು ಬಂದಿದ್ದೀವಿ ಕೊಲ್ಹಾಪುರದಿಂದ. ನನಗೆ ಅಂತ ಶೂ ತೊಗೊಂಡು ಬಂದಿದ್ದೀನಿ. ಮಲ್ಟಿ ಕಲರಲ್ಲಿದೆ, ಯಾವುದೇ ಟಾಪ್ಗಳಿಗೆಲ್ಲ ಹಾಕ್ಬೋದು ನಾವು. ಅಲ್ಲಿ ಏನಂದರೆ ತುಂಬಾ ರೇಟ್ ಹೇಳ್ತಾರೆ, ತುಂಬ ಬಾರ್ಗೇನ್ ಮಾಡಬೇಕು ನಾವು. ಒಂದು ಜೊತೆ ಚಪ್ಪಲಿಗೆ ಏಳ್ನೂರು ಎಂಟುನೂರು ಹೀಗೆಲ್ಲ ಹೇಳ್ತಾರೆ. ಬಟ್ ಕೊನೆಗೆ ನಾವು ಬಾರ್ಗೇನ್ ಮಾಡಿದ್ಮೇಲೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ರುಪೀಸ್ಗೆಲ್ಲ ಒಳ್ಳೊಳ್ಳೆ ಸ್ಲಿಪ್ಪರ್ಗಳು ನಮ್ಗೆ ಸಿಗುತ್ತೆ. ಟ್ರೆಡಿಷ್ನಲ್ ವೇರ್ಸ್ ಎಲ್ಲ ಹಾಕ್ಕೊಂಡಾಗ ಈ ಸ್ಲಿಪ್ಪರ್ಸ್ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ, ತುಂಬ ಸೂಪರಾಗಿ ಕಾಣಿಸುತ್ತೆ. ಏನು ಪ್ರಾಬ್ಲಮ್ಮು ಅಂತಂದರೆ ಈ ಸ್ಲಿಪ್ಪರಲ್ಲಿ ಸ್ವಲ್ಪ ಸ್ಲಿಪ್ ಆಗುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಮಳೆಲೆಲ್ಲ ಹಾಕಬಾರ್ದು ಈ ಚಪ್ಪಲಿ, ಮಳೇಲಿ ಹಾಕಿದ್ರೆ ಚಪ್ಪಲಿ ಹಾಳಾಗುತ್ತೆ. ಒಂದು ಸ್ವಲ್ಪ ಲೆದರ್ ಅಂತಾರೆ, ಪ್ಯೂರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಲೆದರಲ್ಲಿ ಮಾಡಿರೋವಂಥದ್ದು. ಈ ಕೊಲ್ಲಾಪುರಿ ಚಪ್ಪಲಿಗಳಲ್ಲಿ ಮೂರ್ನಾಲ್ಕು ಶೇಡ್ಸಲ್ಲಿ ಬರುತ್ತೆ. ಒಂದು ಫುಲ್ ಕಾಫಿ ಬ್ರೌನು, ಇದು ನನ್ನ ಹಸ್ಬೆಂಡ್ಗೆ ಅಂತ ತೊಗೊಂಡು ಬಂದಿದ್ದು. ಹಾಗೆ ಇನ್ನೊಂದು ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಆರೆಂಜ್ ಶೇಡಲ್ಲಿ ಇರುತ್ತೆ. ಇದನ್ನು ನಮ್ಮ ರಿಲೇಟಿವ್ ಒಬ್ಬರು ನಾನು ಸ್ಟೇಟಸಲ್ಲಿ ಫೋಟೋ ಹಾಕಿದ್ದಿದ್ದು ನೋಡಿ ನನಗೊಂದು ತೊಗೊಂಡು ಬನ್ನಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೋಸ್ಕರ ಅಂತ ಈ ಒಂದು ಚಪ್ಪಲಿ ತೊಗೊಂಡು ಬಂದಿದ್ದೀನಿ. ವಿಡಿಯೋ ಕಾಲ್ ಮಾಡಿ ಈ ಥರದ್ದೇ ಬೇಕು ಅಂತ ಹೇಳಿದರು, ಹಾಗಾಗಿ ಅದನ್ನು ತೊಗೊಂಡು ಬಂದೆ. ಇನ್ನು ಕೊನೆಯಲ್ಲಿ ಒಂದು ಸ್ವಲ್ಪ ಯೆಲ್ಲೋಯಿಶ್ ಶೇಡಲ್ಲಿ ಇದೆಯಲ್ಲ, ಅದು ನನಗೆ ತೊಗೊಂಡಿರೋದು ಚಪ್ಪಲಿ. ಇಷ್ಟು ಚಪ್ಪಲಿಗಳನ್ನು ಕೊಲ್ಹಾಪುರದಿಂದ ತೊಗೊಂಡು ಬಂದೆ.
ನಾನೆಲ್ಲ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಟೂ ಫಿಫ್ಟಿ ರುಪೀಸ್ ಪೇ ಮಾಡಿದ್ದೀನಿ ಅಷ್ಟೇ ಅನಿಸುತ್ತೆ. ನನ್ನ ಹಸ್ಬೆಂಡ್ದು ಮಾತ್ರ ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಆಯಿತು, ಯಾಕಂದರೆ ಅವ್ರದ್ದು ಸ್ವಲ್ಪ ಸೈಜ್ ಕೂಡ ಜಾಸ್ತಿ ದೊಡ್ಡದಿದೆ, ಹಾಗೆ ಅವ್ರದ್ದು ಡಿಸೈನ್ ಕೂಡ ಸ್ವಲ್ಪ ಜಾಸ್ತಿ ಇರೋದ್ರಿಂದ ತ್ರೀ ಫಿಫ್ಟಿ ಪೇ ಮಾಡಿದೆ. ಅದನ್ನು ಆ್ಯಕ್ಚುಲಿ ಏಯ್ಟ್ ಹಂಡ್ರೆಡೋ ನೈನ್ ಹಂಡ್ರೆಡ್ ರುಪೀಸೋ ಹೇಳಿದ್ದಿದ್ದು, ಬಟ್ ನಾವು ಒಂದೇ ಕಡೆ ತೊಗೊಂಡಿದ್ದರಿಂದ ತುಂಬ ಕಡಿಮೆಗೆ ನಮಗೆ ಸಿಕ್ತು. ತುಂಬ ಜಾಸ್ತಿ ಅಂಗಡಿಗಳಿದೆ, ಒಂದು ಮೂರು ನಾಲ್ಕು ಅಂಗಡಿ ವಿಚಾರಿಸಿ ನೀವೇನಾದರೂ ಹೋದಾಗ ಯಾವುದು ನಿಮಗೆ ಕಡಿಮೆ ಅನಿಸುತ್ತೋ ಅಲ್ಲಿ ತೊಗೊಳ್ಬೋದು. ನಾವು ದೇವಸ್ಥಾನದ ಎದುರುಗಡೆನೇ ಒಂದು ಅಂಗಡಿ ಇತ್ತು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು, ಅಲ್ಲಿ ತೊಗೊಂಡ್ವಿ. ಇದಿಷ್ಟು ನಾವು ಕೊಲ್ಹಾಪುರದಿಂದ ತೊಗೊಂಡು ಬಂದಿದ್ದು. ಜಾಸ್ತಿ ಏನು ಶಾಪಿಂಗ್ ಮಾಡೋದಕ್ಕಾಗಲಿಲ್ಲ, ಅಲ್ಲಿಂದ ಏನು ಫೇಮಸ್ ಇದೆಯೋ ಅದನ್ನು ತೊಗೊಂಡು ಬಂದಿದ್ದೀನಿ ಅಷ್ಟೇ. ಇನ್ನು ರಾತ್ರಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆಗೆ ಬದನೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಬೆಂಗಾಲಿ ಡಿಶ್, ಇದು ಬೇಗನ್ ಬರ್ತಾ ಅಂತ ಕರೀತಾರೆ. ನಮ್ಮ ಕನ್ನಡ ಭಾಷೆಯಲ್ಲಿ ಹೇಳಬೇಕು ಅಂದರೆ ಸುಟ್ಟು ಬದನೆಕಾಯಿ ಗೊಜ್ಜು ಅಂತ ಹೇಳ್ಬೋದು. ದಪ್ಪವಾಗಿ ದೊಡ್ಡದಾಗಿ ಸಿಗುತ್ತಲ್ಲ ಬದನೆಕಾಯಿ, ಅದನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಆ್ಯಕ್ಚುಲಿ ಕೆಂಡದಲ್ಲಿ ಬೇಯಿಸಿದ್ರೆ ರುಚಿ ಇನ್ನೂ ಜಾಸ್ತಿ. ಇವಾಗ ಎಲ್ಲಿಂದ ಕೆಂಡ ಹುಡ್ಕೊಂಡು ಬರೋದಲ್ವ, ಹಾಗಾಗಿ ಗ್ಯಾಸ್ ಮೇಲೇ ಒಂದು ಗ್ರಿಲ್ ಇದನ್ನ ಇಟ್ಬಿಟ್ಟು ಅದರಲ್ಲಿ ಮೇಲ್ಗಡೆ ಸುಟ್ಕೊಂಡಿದ್ದೀನಿ. ಟೊಮ್ಯಾಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಬದನೆಕಾಯಿ ಎಲ್ಲದನ್ನು ಕೂಡ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಎಲ್ಲ ಕಡೆ ಚೆನ್ನಾಗಿ ಸುಡಬೇಕು. ಚೆನ್ನಾಗಿ ಅದು ಬೆಂದಿದೆ ಅಂತ ಗೊತ್ತಾದ ಮೇಲೆ ಅದು ಸ್ವಲ್ಪ ತಣ್ಣಗಾದ ನಂತರ ಅದರ ಸಿಪ್ಪೆನೆಲ್ಲ ತೆಗ್ದು ಕೈಯಲ್ಲಿ ಚೆನ್ನಾಗಿ ಕಿವುಚಿ ಇಟ್ಕೊಬೇಕು. ಬೆಳ್ಳುಳ್ಳಿ ಟೊಮೆಟೊನ ಮುಂಚೆ ನಾನು ಸುಟ್ಟಿ ಮಾಡ್ತಾ ಇರಲಿಲ್ಲ, ಹಾಗೆ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕ್ತಾಯಿದ್ದೆ. ಆದರೆ ಈ ರೀತಿ ಸುಟ್ಟು ಮಾಡೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಬದನೆಕಾಯಿ ಜೊತೆ ಟೊಮೆಟೊ ಹಾಗೆ ಮೆಣಸಿನ್ಕಾಯಿ ಬೆಳ್ಳುಳ್ಳಿನೂ ಕೂಡ ಇವತ್ತು ಸುಟ್ಟಿ ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಕೈಯಲ್ಲಿ ಎಲ್ಲದು ಬೆಂದಿರೋದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ಹಾಗೆ ಬದನೆಕಾಯಿನೂ ಕೂಡ ಚೆನ್ನಾಗಿ ಕಿವುಚ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಮಿಕ್ಸ್ ಮಾಡಿಟ್ಕೊಂಡು ಒಂದು ಒಗ್ಗರಣೆ ತಯಾರು ಮಾಡ್ಕೊಬೇಕು. ಒಗ್ಗರಣೆ ಪ್ಯಾನಲ್ಲಿ ಒಂದೆರಡು ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದನ್ನು ಹಾಕಿ ಚೆನ್ನಾಗದು ಫ್ರೈ ಆಗೋವರೆಗೂ ಫ್ರೈ ಮಾಡಿಕೊಂಡು ಅನಂತರ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಪೌಡರ್ನ ಹಾಕಿ ಮಿಕ್ಸ್ ಮಾಡಿ ಅನಂತರ ಇದನ್ನು ನಾವು ಟೊಮ್ಯಾಟೊ ಎಲ್ಲ ಕಿವುಚಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ ಟೊಮ್ಯಾಟೊ, ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡಿದ್ರೆ ಸುಟ್ಟು ಬದನೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಬೇಗನ್ ಬರ್ತಾ ಚಪಾತಿ, ರೋಟಿ ಎಲ್ಲದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಟ್ರೆಡಿಷ್ನಲ್ ರೆಸಿಪಿ ಇದು, ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ದೊಡ್ಡ ಬದನೆಕಾಯಿ ಸಿಕ್ಕಿದ್ರೆ.
ಇನ್ನು ಲಾಸ್ಟ್ ವೀಕ್ ಭಾನುವಾರ ನಮ್ಮ ಮಾ ಚಿಕ್ಕ ಮಾವ ಅಂದರೆ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಮನೆಯಲ್ಲಿ ಹರಿಸೇವೆ ಇಟ್ಕೊಂಡಿದ್ರು. ಅಂದರೆ ಸ್ವಾಮಿ ಸೇವೆ ಅಂತ ಕರಿತೀವಿ ನಾವು. ತಿರುಪತಿಗೆ ಹೋಗಿ ಬಂದು ಮಾಡುವಂಥ ಸೇವೆ ಇದು. ಹಾಗಾಗಿ ನಾವೆಲ್ಲ ಹಿಂದಿನ ದಿವಸನೇ ಹೋಗಿದ್ವಿ. ಮೊದಲು ಇಲ್ಲಿ ದೇವರ ಹತ್ರ ಎಲ್ಲ ಪೂಜೆ ಮಾಡಿಬಿಟ್ಟು ಆನಂತರ ಕುರಿನ ದೇವ್ರಿಗೊಪ್ಪಿಸಿ ಆನಂತರ ಅದರಲ್ಲಿ ಬೆಳಗ್ಗೆಗೆ ಅಡುಗೆ ರೆಡಿ ಮಾಡ್ತಾರೆ. ಅದೆಲ್ಲ ಒಂದಷ್ಟು ಪ್ರೊಸೀಜರ್ ಇದೆ, ಯಾವುದನ್ನು ಡೀಟೇಲಿಂಗ್ ಆಗಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ನಾವು ತುಂಬ ಬ್ಯುಸಿ ಇದ್ವಿ. ಯಾರ್ಯಾರು ನಾನ್ ವೆಜ್ ಊಟ ಮಾಡಲ್ವೋ ಅವ್ರಿಗೆಲ್ಲ ವೆಜ್ ಊಟ ಮಾಡಬೇಕಾಗಿತ್ತು, ಅಂದರೆ ಒಬ್ಬಟ್ಟು ಹಾಗೆ ಪಲ್ಯಗಳೆಲ್ಲ ರೆಡಿ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಫುಲ್ಲು ಬ್ಯುಸಿ ಇದ್ವಿ. ಹಿಂದಿನ ದಿವಸ ರಾತ್ರಿ ಮರಿ ಒಪ್ಸುವಾಗ ಮುಂಚೆ ನಾವು ಪೂಜೆ ಮಾಡಿದ್ದನ್ನು ಮಾತ್ರ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಎಷ್ಟು ಜನರ ಮನೆಯಲ್ಲಿ ಈ ರೀತಿ ಪದ್ಧತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಸೊ ಇವತ್ತಿನ ಈ ವ್ಲಾಗ್ನೂ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೀ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.